ಈ ಒಂದು ಶುಗರಿಂದ ದೂರ ಇರಬೇಕಂದ್ರೆ ಮೇನ್ ಆಗಿ ನಮ್ಮ ಲೈಫ್ ಸ್ಟೈಲ್ನ ನಾವು ಚೆನ್ನಾಗಿ ನೋಡ್ಕೊಳ್ಳೇಬೇಕು.
ಅಬ್ಸಲ್ಯೂಟ್ಲಿ
ಡಾಕ್ಟರ್, ಈಗ ಅವ್ರಿಗೆ ಶುಗರ್ ಬಂದಿರಲ್ಲ. ಸೊ ಕೆಲವರು ಕೆಲವೊಬ್ರು ಏನು ಅನ್ಕೋತಾರೆ, ಸ್ವೀಟ್ಸ್ ಜಾಸ್ತಿ ತಿಂದರೆ ಶುಗರ್ ಬಂದ್ಬಿಡುತ್ತೆ, ರೈಸ್ ಜಾಸ್ತಿ ತಿಂದರೆ ಶುಗರ್ ಬಂದ್ಬಿಡುತ್ತೆ ಅಂತ ಅನ್ಕೋತಾರೆ. ಇದು ನಿಜನಾ? ಸ್ವೀಟ್ಸ್ ತಿಂದರೆ ಶುಗರ್ ಬರುತ್ತಾ?
ಅಬ್ಸಲ್ಯೂಟ್ಲಿ ಇಲ್ಲ. ಸ್ವೀಟ್ಸ್ ತಿನ್ನೋದ್ರಿಂದ ಡೆಫಿನೆಟ್ಲಿ ಶುಗರ್ ಬರೋದಿಲ್ಲ. ಅದೇ ಥರ ಈಗ ನಾವು ನೋಡ್ತೀರಿ ವೇರ್ ತುಂಬ ಜಾಸ್ತಿ ರೈಸ್ ತಿನ್ನೋದ್ರಿಂದನೂ ಶುಗರ್ ಬರೋದಿಲ್ಲ. ಬಟ್ ಇದರಲ್ಲಿ ಇಂಡೈರೆಕ್ಟಾಗಿ ನಾವು ಹೇಳಬಹುದು ವೇರ್ ಒಂದು ವೇಳೆ ಸ್ವೀಟ್ಸ್ ತುಂಬಾ ಜಾಸ್ತಿ ನಾವು ತಿಂದರೆ, ಅದರ ಜೊತೆ ರೈಸ್ ತುಂಬ ಜಾಸ್ತಿ ನಾವು ತಿಂತಾ ಇದ್ದೀರಿ, ವಿತ್ that ನಾವು ವಾಕಿಂಗ್ ಮಾಡ್ತಾ ಇಲ್ಲ ಅಥವಾ ನಮ್ಮ ಬಾಡಿ ವೆಯ್ಟ್ ಹೆಚ್ಚಾಗ್ತಾ ಇದ್ದರೆ ನಾಳೆ ದಿನ ಬಾಡಿ ವೆಯ್ಟ್ ಹೆಚ್ಚಾಗಿರೋದ್ರಿಂದ ನಮಗೆ ಶುಗರ್ ಬರಬಹುದು. ಸೊ ಇದರ ಅರ್ಥ ಶುಗರ್ ತಿನ್ನೋದ್ರಿಂದ ಡೈರೆಕ್ಟಾಗಿ ಶುಗರ್ ಬರೋದಿಲ್ಲ. ಬಟ್ ಒಬ್ಬ ಶುಗರ್ ಪೇಷಂಟ್ ಆಲ್ರೆಡಿ diabetes ಇರೋರು ಸಾಕಷ್ಟು ಶುಗರ್ನ ಅಥವಾ ಶುಗರ್ ತಿನ್ನೋಕ್ಕೆ ಹೋಗಬಾರ್ದು. ಸೊ ಅದೇ ಥರ ಈಗ ನಾವು ಸಾಕಷ್ಟು ಜನ ನಾವು ನೋಡ್ತೀರಿ ವೇರ್ ತುಂಬ ಜಾಸ್ತಿ ಕಹಿ ಪದಾರ್ಥ ತಿಂತಾ ಇರ್ತಾರೆ, ವೇರ್ ಹಾಗಲಕಾಯಿ ಇರಬಹುದು, ಬೇವಿನ ಎಳೆ ಇರಬಹುದು, ಇದನ್ನು ತುಂಬ ಜಾಸ್ತಿ ಉಪಯೋಗಿಸ್ತಾರೆ. ಏನಕ್ಕೆ ಅಂದರೆ ಇದು ಕಹಿ ಇದೆ, ಇದರಿಂದ ಶುಗರ್ ಕಡಿಮೆ ಆಗುತ್ತೆ ಅಂತ. ಸೊ ಇದು ಕೂಡ ನಿಜ ಇಲ್ಲ. ಅದರ ಏನು ಒಂದು ನ್ಯೂಟ್ರಿಯೆಂಟ್ಸ್ ಇದೆಯೋ, ಅದರ ಒಂದು ನ್ಯೂಟ್ರಿ ನ್ಯೂಟ್ರಿಟಿವ್ ವ್ಯಾಲ್ಯೂ ಇದೆಯೋ ಅದರ ಬೆನಿಫಿಟ್ಸ್ ಸಿಗತ್ತೆ. ಬಟ್ ಅದು ಕಹಿ ಇರೋದ್ರಿಂದ ನಮ್ಮ ಶುಗರ್ ಕಡಿಮೆ ಆಗೋದಿಲ್ಲ. ಸೊ ಇದನ್ನು ಅರ್ಥ ಮಾಡ್ಕೊಳೋದು ತುಂಬ ಇಂಪಾರ್ಟೆಂಟ್. ನಾನು ಆಗಲೇ ಹೇಳ್ದಂಗೆ ಈ ಒಂದು ಸಕ್ಕರೆ ಕಾಯಿಲೆ ಬರೋದಕ್ಕೆ ನಮ್ಮ ದೇಹದಲ್ಲಿ ಒಂದು ಹಾರ್ಮೋನ್ ವೇರ್ ಇನ್ಸುಲಿನ್ ಹಾರ್ಮೋನ್ ಏನಿದೆಯೋ ಇದು ಒಂದು ವೇಳೆ ಉತ್ಪತ್ತಿ ಆಗಲಿಲ್ಲ ಅಂದರೆ ಅಥವಾ ಅದು ಉತ್ಪತ್ತಿ ಆಗ್ತಾ ಇದೆ, ಅದರ ಅದರ ಕೆಲಸ ಕರೆಕ್ಟ್ ಆಗ್ತಿಲ್ದಿದ್ರೆ ಈ ಎರಡು ಕಾರಣದಿಂದನೇ ನಮಗೆ ಶುಗರ್ ಬರುವ ಸಾಧ್ಯತೆ ನಾವು ನೋಡಬಹುದು.
ನಿಜಕ್ಕೂ ಡಾಕ್ಟರ್, ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ನೀವು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ರಿ ಮಧುಮೇಹದ ಬಗ್ಗೆ. ಕೊನೆಯದಾಗಿ ಏನು ಹೇಳಕ್ ಇಷ್ಟಪಡ್ತೀರಾ?
ಈ ಒಂದು diabetes ನ ಸಾಮಾನ್ಯವಾಗಿ ಸಾಕಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಡಯಾಗ್ನೋಸ್ ಮಾಡಿದ್ರೆ ಕರೆಕ್ಟಾಗಿರುವಂಥ ಸ್ಟೇಜಲ್ಲಿ ಕರೆಕ್ಟಾಗಿ ಡಯಾಗ್ನೋಸ್ ಮಾಡಿ ರೈಟ್ ಟೈಮಲ್ಲಿ ಹೋಮಿಯೋಪತಿ ಚಿಕಿತ್ಸೆ ತೊಗೊಂಡ್ರೆ, ಕರೆಕ್ಟ್ ಆ್ಯಂಡ್ ಡಯಟ್ ಆ್ಯಂಡ್ ಎಕ್ಸಸೈಸ್ನ ನಾವು ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ಈ ಮೆಡಿಸಿನ್ಸ್ಲಿಂದ ಈ ಶುಗರ್ನ ನಾವು ಕಂಟ್ರೋಲ್ ಮಾಡ್ತಾ ನಾಳೆಯಿಂದ ಬರುವಂಥ ಸಾಕಷ್ಟು ಕಾಂಪ್ಲಿಕೇಶನ್ಸ್ನ ನಾವು ಸಾಕಷ್ಟು ತಾವು ತಡೆಗಟ್ಟಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.